Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಮಾರ್ಚ್ 21ರಿಂದ 23ರವರೆಗೆ ಹಾಕಿ ಪ್ರಿಯರಿಗೆ ರಸದೌತಣ. ಗೋಣಿಕೊಪ್ಪ ಕಾವೇರಿ ಕಾಲೇಜು ಮೈದಾನದಲ್ಲಿ NESCAFÉ ಕೊಡಗು ಹಾಕಿ ಕಪ್ 2025 ಹಾಕಿ ಕೂರ್ಗ್ ಮುಂದಾಳತ್ವದಲ್ಲಿ ಜರುಗಲಿರುವ ಪಂದ್ಯಾವಳಿ. ಪ್ರತಿಷ್ಠಿತ 8 ಬಲಿಷ್ಠ ತಂಡಗಳ ನಡುವೆ ನಡೆಯಲಿರುವ NESCAFÉ ಹಾಕಿ ಕಪ್ ಮಾರ್ಚ್ 21ರಂದು ಪಂದ್ಯಾವಳಿಯ ಉದ್ಘಾಟನೆ, ಮಾರ್ಚ್ 23ರಂದು ಸಮಾರೋಪ ಸಮಾರಂಭ, ಗಣ್ಯರ ಆಗಮನ. ಅಪಾರ ಸಂಖ್ಯೆಯ ಕ್ರೀಡಾಭಿಮಾನಿಗಳ ನಿರೀಕ್ಷೆಯಲ್ಲಿರುವ ಆಯೋಜಕರು. ಮಾಧ್ಯಮಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಹಾಕಿ ಕೂರ್ಗ್ ಅಧ್ಯಕ್ಷ ಪಲಂಗಂಡ ಲವಕುಮಾರ್. ಹಾಕಿ ಕೂರ್ಗ್ನ ಉಪಾಧ್ಯಕ್ಷರಾಗಿರುವ ಯಮುನಾ ಚಂಗಪ್ಪ ಹಾಗೂ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸುತ್ತಿರುವ ಅಮ್ಮಂಡೀರ ಚೇತನ್. ಹಾಕಿಗೆ ಮತ್ತಷ್ಟು ಉತ್ತೇಜನ ನೀಡುವ ಸಲುವಾಗಿ ಕೊಡಗಿನಲ್ಲಿ ಹಾಕಿ ಟೂರ್ನಮೆಂಟ್ ಆಯೋಜನೆ.
The press and media ಅವರಿಗೆ ನಾನು ಹಾಕಿ ಕೂರ್ಗ್ ಮತ್ತು NESCAFÉ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಅವರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಮ್ಮ ಮುಖ್ಯ ಉದ್ದೇಶ ಯಾವ ಯಾವ ಕಾರಣಕ್ಕೆ ನಾವು ನಿಮ್ಮನ್ನು ಕರೆದಿದ್ದೇನೆ ಅಂದರೆ, ಈಗಾಗಲೇ ನೀವು ತಿಳಿದಿರಂಗೆ ಹಾಕಿ ಕೂರ್ಗ್ನವರು ಹಲವಾರು ಟೂರ್ನಮೆಂಟನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಈಗ ಪ್ರೆಸ್ಟಿಜಿಯಸ್ NESCAFÉ ಕಪ್ ಎಂಬ ಒಂದು ಹೆಸರಿನ ಟೂರ್ನಮೆಂಟನ್ನು ಮಾಡ್ತಾ ಇದ್ದೇವೆ. ಅದರ ಪ್ರಯೋಜನದೊಂದಿಗೆ ಮುಂಚೆ ಏನಿತ್ತು ನೆಸ್ಲೆ ಕಪ್ ಏನಿತ್ತು ಅದನ್ನು ಈಗ NESCAFÉ ಕಪ್ ಅಂತ ಮಾಡಿದ್ದಾರೆ. ನಾವು ಪ್ರತಿ ವರ್ಷ ಲೀಗನ್ನು ಮಾಡಿ ಆ ಲೀಗಲ್ಲಿ ಈ ವರ್ಷ 28 ತಂಡಗಳು ಭಾಗವಹಿಸಿದೆ. ಅದರಲ್ಲಿ ಪ್ರತಿಷ್ಠಿತ 8 ತಂಡಗಳು ಕ್ವಾಲಿಫೈ ಆಗಿ ಆ 8 ತಂಡಗಳು ಈ ವರ್ಷ NESCAFÉ ಕಪ್ಪಲ್ಲಿ ಆಡಿದ್ದಾರೆ. ಮತ್ತು ಈ 8 ತಂಡ ಏನಿದೆ ಅವರಿಗೆ ಈಚ್ ಟೀಮ್ಗೆಲ್ಲಿ 6 ಅತಿಥಿ ಆಟಗಾರರು ಆಡ್ತಾ ಇದ್ದಾರೆ. ಅವರು ಯಾರು ಬೇಕಾದರೂ ಆಡ್ಬೋದು, ಅಂದರೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಆಟಗಾರರು ಆಡಬಹುದು. ಈಗಾಗಲೇ ನಾವು ಗ್ರೌಂಡನ್ನು ರೆಡಿ ಮಾಡ್ತಾ ಇದ್ದೇವೆ. ಮೇನ್ ಇನ್ಚಾರ್ಜ್ ಆಗಿ ನಮ್ಮ ಗುಂಬಟ್ರ ಮುತ್ತಣ್ಣ ಮತ್ತು ಗೌತಮ್ ಕಳಿಚಂಡ, PD Kaveri college PD ಅಂತ ಸಂತೋಷ್ ಮತ್ತು ಮಿನ್ನಡ ಜಯಪ್ಪನವರು ನಮಗೆ ಸಹಕರಿಸ್ತಾ ಇದ್ದಾರೆ.
ಈ ವರ್ಷ ಎರಡನೇ ನಮ್ಮ ಹಾಕಿ ಕೂರ್ಗ್ ಬಂದ ಮೇಲೆ ಈ NESCAFÉ ಎರಡನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಆದ್ದರಿಂದ ಎಲ್ಲ ಕ್ರೀಡಾಭಿಮಾನಿಗಳು ನಮಗೆ ಪ್ರೋತ್ಸಾಹಿಸಿ ಈ ಟೂರ್ನಮೆಂಟನ್ನು ನಿರಂತರವಾಗಿ ಇರಲಿ ಅಂತ ನಾನು ಆಶಿಸ್ತೇನೆ. ಮಾರ್ಚ್ 21, 22, 23ರವರೆಗಿದೆ. 21ರಂದು ಇನಾಗ್ರೇಷನ್ ಟೂರ್ನಮೆಂಟ್ ಇದೆ. ಆಮೇಲೆ 23ರಂದು ಫೈನಲ್ಸು. ಈಗೆಲ್ಲ ಕೊಟ್ಟಿರೋಂಗೆ ಇದರಲ್ಲಿ ಚೀಫ್ ಗೆಸ್ಟ್, ನಮ್ಮ ಫೈನಲ್ಸ್ಗೆ ಚೀಫ್ ಗೆಸ್ಟ್ ಆಗಿ Suresh Narayan, Chairman and CEO of Nestle India, guest of honour Manish Tiwari, designated CEO, Chairman, Nestle India. ಈ ಸುರೇಶ್ ನಾರಾಯಣ್ ಅವರು ಮುಂಚೆ ಹಲವಾರು ವರ್ಷ CEO ಆಗಿ ನೆಸ್ಕೆಫೆಯಲ್ಲಿ ಕೆಲಸ ಮಾಡಿದ್ದಾರೆ. ಅವರು ಈಗ ಆಲ್ಮೋಸ್ಟ್ ರಿಟೈರ್ ಆಗಿದ್ದಾರೆ. ಅವರ ಜಾಗಕ್ಕೆ ಈಗ ಮನೀಶ್ ತಿವಾರಿ ಅವರು ಬಂದಿದ್ದಾರೆ. ಸೊ ಇನ್ನು ಮುಂದೆ ನಿರಂತರವಾಗಿ ನಡಿಬೇಕಾದರೆ ಕ್ರೀಡಾಭಿಮಾನಿಗಳ ಸಪೋರ್ಟ್ ಇರಲೇಬೇಕು. ಸೊ ನಾನು ಎಲ್ಲರೂ ಏನು ಕೇಳಿಕೊಳ್ಳೋದೆಂದರೆ, ಕ್ರೀಡಾ ಪ್ರೇಮಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಮ್ಮ ಈ NESCAFÉ ಕಪ್ಪನ್ನು ಪ್ರೋತ್ಸಾಹಿಸಬೇಕಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ. ಮತ್ತು ಸ್ಪೆಷಲ್ ಗೆಸ್ಟಾಗಿ ನಮ್ಮ MP Pratap Simha,
Ex MP.
Sorry, ex MP Pratap Simha ಅವರು ಬರ್ತಾ ಇದ್ದಾರೆ. ಮತ್ತು ನಮ್ಮ ಕೊಡಗಿನವರಾದಂಥ Olympians VR Raghunath, double L Olympian SK Uthappa ಹಾಗೂ ಅಶ್ವಿನಿ ನಾಚಪ್ಪ ಅವರು ಬರ್ತಾ ಇದ್ದಾರೆ. ಇನ್ನೊಂದು ಈಗ ಬಂದ ವರದಿ ಪ್ರಕಾರ MP ಯಡಿಯೂರವರು ಬರ್ತಾ ಇದೆ ಅಂತ ಒಂದು ಮಾಹಿತಿ ಇದೆ ಇದು. ಮತ್ತು ನಮ್ಮ ಇನಾಗ್ರೇಷನ್ ಟೂರ್ನಮೆಂಟಿಗೆ ದತ್ತ ಕರ್ಮಯ್ಯ, ಚೇರ್ಮನ್ ಕ್ಯಾಲ್ಸ್, ಮತ್ತು Kartamada Vikram Subbaiah, former business development manager, Nestle India East and North Africa. ಮತ್ತು ನಮಗೆ ಏನು ಈಗ ನಾವು ಹಾಕಿ ಕೂಗ್ನವರು ಭಾಳ ಫೈನಾನ್ಷಿಯಲಿ ಭಾಳ ಹಿಂದಿದ್ದೇವೆ. ಅದಕ್ಕೆ ನಮಗೆ ಸಪೋರ್ಟಾಗಿ ಅಪಚರಣ ಮನು ಮುತ್ತಪ್ಪನವರು ನಮಗೆ 2 ಲಕ್ಷವನ್ನು ಕೊಡ್ತಾ ಇದ್ದಾರೆ. ಅವರು ಪ್ರಾಮಿಸ್ ಮಾಡಿದ್ದಾರೆ. ಸೊ ಅವರು ಒಂದು ಗೆಸ್ಟಾಗಿ ನಾವು ಕರೆದಿದ್ದೇವೆ. ಮತ್ತು ಈ ಕ್ವಾಲಿಫೈಡ್ ಟೀಮ್ಸ್ ಆಗಿ Blaze Club Murnad, MRF Club Murnad, USC Beralnadu, Balmari Club Balmberi, EYC Begur, Konakatte 11, Malma Kakkabbe, Buttiyatnad Kunda, ಈ 8 ತಂಡಗಳು ಪ್ರತಿಷ್ಠಿತ ತಂಡಗಳು ಭಾಗವಹಿಸ್ತಾ ಇದ್ದಾರೆ. ಗೆ 75,000, ರನ್ನರ್ಸ್ಗೆ 50 ಮತ್ತು 2 ತಂಡಗಳು ಸೆಮಿಫೈನಲ್ಸ್ ಆಡಿದ ತಂಡಕ್ಕೆ 25 25, ಬಾಕಿ 4 ತಂಡಗಳಿಗೆ 10-10 ಸಾವಿರ ಕೊಡೋದು ನಾವು ಭರವಸೆಯನ್ನು ಇಟ್ಟಿದ್ದೀವಿ.
ಹಾಕಿ ಕೂಗ್ನವರು ಹಲವಾರು ಟೂರ್ನಮೆಂಟ್ ಮಾಡ್ತಾಯಿದ್ದಾರೆ ಮತ್ತು ಕ್ಲಬ್ಸವರು ಮಾಡ್ತಾಯಿದ್ದಾರೆ. ಅವರು ಯಾವ ಕ್ಲಬ್ ಮಾಡ್ತಾಯಿದ್ದಾರೆ, ಅವರು ನಮ್ಮ ಸಹಾಯವನ್ನು, ನಮ್ಮ ಹಾಕಿ ಕೂಗ್ನ ಅಫಿಷಿಯಲ್ನ ಸಹಾಯ ಪಡ್ಕೊಂಡಿದ್ದಾರೆ. ಯಾರು ಏನೇ ಟೂರ್ನಮೆಂಟ್ ಮಾಡಲಿ, ಹಾಕಿ ಕೂಗಿ ಒಂದು ಮಾಹಿತಿ ಕೊಡಬೇಕು. ಮತ್ತು ಮೇಲಲ್ಲಿ ಮತ್ತು ಇಲ್ಲದಿದ್ದರೆ ಅವರು ನಮಗೆ ಒಂದು ಪತ್ರವನ್ನು ಲಿಖಿತವಾಗಿ ಕೊಡಬೇಕಾಗಿ ನಾನು ಕೇಳಿಕೊಳ್ತೇನೆ. ಯಾರೇ ಟೂರ್ನಮೆಂಟ್ ಮಾಡಲಿ, ಕ್ಲಬ್ಸ್ ಆಗಲಿ ಫ್ಯಾಮಿಲಿ ಆಗಲಿ, ನಾವು ಒಂದು ಬಾಯಿ ಮಾತಲ್ಲಿ ನಾವು ಯಾವುದೋ ನಮ್ಮ ಅಫಿಷಿಯಲ್ನ ಕಳಿಸೋದಕ್ಕೆ ನಾವು ಸಜ್ಜರಿಲ್ಲ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.